ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, HIV human immuno deficiency virus. ಈ ವೈರಸ್ ಕರೋನಾ ವೈರಸ್ಗಿಂತಲೂ ಅಪಾಯಕಾರಿ. HIVಗೆ ಯಾವುದೇ ಲಸಿಕೆ ಆಗಲಿ ಚಿಕಿತ್ಸೆ ಆಗಲಿ ಇಲ್ಲ. ಇವತ್ತಿನ ದಿನ ಕ್ಯಾನ್ಸರ್ನಂಥ ಅಪಾಯಕಾರಿ ರೋಗಕ್ಕೂ ಔಷಧಿಯನ್ನು ಕಂಡುಹಿಡಿದುಕೊಂಡಿದ್ದೀವಿ. ಆದರೆ ಈ aids ಅನ್ನೋ ಮಹಾಮಾರಿಗೆ ಇನ್ನೂ ಔಷಧಿಯನ್ನು ಕಂಡುಹಿಡಿಯೋಕ್ಕಾಗಿಲ್ಲ. ರೋಗ ಹರಡದಂತೆ ತಡೆಯಬಹುದು, ಹಾಗೆ ಸೋಂಕಿತ ವ್ಯಕ್ತಿ ಇನ್ನೂ ಹೆಚ್ಚು ಕಾಲ ಬದುಕುವ ಹಾಗೆ ಲಸಿಕೆಯನ್ನು ನೀಡಬಹುದು. ಆದರೆ ಸಾವನ್ನು ತಪ್ಪಿಸೋಕೆ ಆಗೋದಿಲ್ಲ. ಇನ್ನು ದೇಶದಲ್ಲಿ ಒಟ್ಟು 24,44,000 HIV ಸೋಂಕಿತರು ಇದ್ದಾರೆ. ಇದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಇನ್ನು ರಾಜ್ಯದಲ್ಲಿ ಒಟ್ಟು 2,28,000 ಸೋಂಕಿತರು ಇದ್ದಾರೆ. ಕಳೆದ ವರ್ಷದಲ್ಲಿ 68,000 ಹೊಸ aids ಕೇಸುಗಳು ಪತ್ತೆಯಾಗಿವೆ. ಇದರಲ್ಲಿ ವಿಷಾದಕರ ಸಂಗತಿ ಏನಂದ್ರೆ ಮುಕ್ಕಾಲು ಭಾಗ ಕಾಲೇಜು ವಿದ್ಯಾರ್ಥಿಗಳೇ ಇದ್ದಾರೆ. ಹೌದು, ಯುವಕ ಯುವತಿಯರದ್ದೇ ಮೇಲುಗೈ. ಇಂದಿನ ಯುವಜನತೆ ವಿದ್ಯಾವಂತರಾದರೂ ಈ ವಿಷಯದಲ್ಲಿ ಅವಿದ್ಯಾವಂತರ ಹಾಗೆ ವರ್ತಿಸುತ್ತಿದ್ದಾರೆ. ದೊಡ್ಡ ದೊಡ್ಡ ನಗರಗಳಲ್ಲಿ ನಮ್ಮ ಮಕ್ಕಳು ಓದುತ್ತಿದ್ದಾರೆ, ಬೆಳೆಯುತ್ತಿದ್ದಾರೆ ಎಂದು ಗರ್ವಪಡುವ ಪೋಷಕರೇ ಎಚ್ಚರ. ಅನೇಕ ರೋಗಗಳು ಹಳ್ಳಿಗಳಿಗಿಂತ ನಗರಗಳಲ್ಲಿ ಹೆಚ್ಚು ಸದ್ದು ಮಾಡುತ್ತವೆ. ತ್ರಿಪುರಾದಲ್ಲಿ 828 ವಿದ್ಯಾರ್ಥಿಗಳಲ್ಲಿ HIV positive ಆಗಿರೋದು ಬೆಳಕಿಗೆ ಬಂದಿದೆ. ಇಲ್ಲಿಯವರೆಗೆ ರಾಜ್ಯದಲ್ಲಿ 224 ಕಾಲೇಜುಗಳ ವಿದ್ಯಾರ್ಥಿಗಳು ಇಂಟ್ರಾವೆನಸ್ ಡ್ರಗ್ ದುರುಪಯೋಗಕ್ಕೆ ವ್ಯಸನಿಯಾಗಿರುವುದನ್ನು ಗುರುತಿಸಲಾಗಿದೆ. ಇದರಲ್ಲಿ ಹೆಚ್ಚಿನ ಮಕ್ಕಳು ಶ್ರೀಮಂತ ಕುಟುಂಬದವರೇ ಆಗಿದ್ದಾರೆ. ಇಲ್ಲಿ ಅತಿ ಚಿಕ್ಕ ವಯಸ್ಸಿಗೆ ಕೈಯಲ್ಲಿ ಹಣ ಓಡಾಡುವುದರಿಂದಲೂ ಮಕ್ಕಳು ವ್ಯಸನಿಗಳಾಗುತ್ತಿದ್ದಾರೆ. ಈ Drugs ಅನ್ನ ತೆಗೆದುಕೊಳ್ಳೋಕೆ ಮಕ್ಕಳು ಸಿರೇಂಜ್ ಅನ್ನ ಬಳಸುತ್ತಾರೆ. ಮಾದಕವಾಗಿ ಒಬ್ಬನಿಂದ ಒಬ್ಬ ಚುಚ್ಚಿಕೊಂಡಾಗಲೂ HIV ಸೋಂಕಿತನಿಂದ ಮತ್ತೊಬ್ಬನಿಗೆ ಸೋಂಕು ಹರಡುತ್ತದೆ. ಇಲ್ಲಿ ಲೈಂಗಿಕ ಸಂಪರ್ಕವೇ ಆಗಬೇಕೆಂದಿಲ್ಲ, ಚುಚ್ಚುಮದ್ದು ಕೂಡ ಒಂದು ಕಾರಣವಾಗಿರುತ್ತೆ. ಇನ್ನು ರಾಜ್ಯದಲ್ಲಿ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಬಳ್ಳಾರಿಯಲ್ಲೇ ಜಾಸ್ತಿ aids ಪೀಡಿತರು. ಅಲ್ಲೂ ಕೂಡ ಹೆಚ್ಚಿನವರು ಯುವಜನರೇ. ಅದರಲ್ಲೂ ಬೆಂಗಳೂರಿನಂಥ ದೊಡ್ಡ ನಗರದಲ್ಲೇ ಹೆಚ್ಚು ಸೋಂಕುಗಳು ಮುಟ್ಟುತ್ತವೆ. ಕಾರಣ ಈ ಡ್ರಗ್ಸ್ನ ದಂಧೆ. ನಿಮ್ಮ ಮಕ್ಕಳು ಹಾಸ್ಟೆಲ್ ಅಥವಾ PGಯಲ್ಲಿ ಇದ್ದಾರೆ ಅಂದರೆ ಒಂದಲ್ಲ ಎರಡು ಕಣ್ಣನ್ನ ಇಡೋದು ಒಳ್ಳೆಯದೇ. ಸ್ನೇಹಿತರೊಂದಿಗೆ ಎಲ್ಲಿಗೆ ಹೋಗುತ್ತಾರೆ, ಎಲ್ಲಿಂದ ಬರುತ್ತಾರೆ, ಏನು ಮಾಡುತ್ತಾರೆ ಎಂಬುದನ್ನ ಗಮನಿಸುತ್ತಲೇ ಇರಬೇಕು. ಇಲ್ಲವೆಂದರೆ ಮಾದಕ ವ್ಯಸನಗಳು ಕೈಬೀಸಿ ಕರೆಯಬಹುದು. ಗುಂಪಿನಲ್ಲಿ ಒಬ್ಬನು ಇರುತ್ತಾನೆ, ಅವನು ಏನಾದರೂ ವ್ಯಸನಿಯಾಗಿದ್ದರೆ ಇತರರನ್ನ ಉತ್ತೇಜಿಸುತ್ತಾನೆ. ತಗೋ ಮಗ ಟ್ರೈ ಮಾಡು, ತಗೋ ಮಗ ರುಚಿ ನೋಡು ಎಂದು ನಿಧಾನವಾಗಿ ಸಿಗರೇಟು ಎಣ್ಣೆಯನ್ನ ಅಭ್ಯಾಸ ಮಾಡಿಸುತ್ತಾನೆ. ತದನಂತರ ಇದಕ್ಕಿಂತಲೂ ಕಿಕ್ಕು ಕೊಡೋದು ಬಂದಿದೆ, ಒಂದು ಬಾರಿ ಟ್ರೈ ಮಾಡು ಎಂದು ಸ್ನೇಹಿತರಿಗೆ ಪುಸಲಾಯಿಸುತ್ತಾನೆ. ಮೊದಲೇ ಕುತೂಹಲವಿದ್ದಂತಹ ಸ್ನೇಹಿತರು ಒಂದು ಬಾರಿ ಟ್ರೈ ಮಾಡಲು ಹೋಗಿ ನಿಧಾನವಾಗಿ ಅದಕ್ಕೆ ಅಡಿಕ್ಟ್ ಆಗಿ ಬಿಡುತ್ತಾರೆ. ಹೀಗೆ ಈ ವ್ಯಸನ ಒಬ್ಬನಿಂದ ಒಬ್ಬನಿಗೆ ಪರಿಚಯವಾಗಿ ಪರಿಚಯ ಹೋಗಿ ಆಳವಾದ ಪ್ರೇಮ ಪಾಶದಲ್ಲಿ ಸಿಕ್ಕಿಹಾಕಿಕೊಂಡು ಬಿಡುತ್ತದೆ. ಕೆಲವು ಮಾತ್ರೆಗಳ ರೂಪದಲ್ಲಿರುವ ಡ್ರಗ್ಸ್ಗಳು ಮೆಡಿಕಲ್ಸ್ಗಳಲ್ಲಿ ಕೂಡ ಪರೋಕ್ಷವಾಗಿಯೇ ಸಿಗುತ್ತವೆ. ಅವುಗಳು ಅಮಲನ್ನ ಏರಿಸುವ ಗುಣಗಳನ್ನು ಹೊಂದಿರುತ್ತವೆ. ಇವುಗಳು ಅತಿ ಬೇಗ ನಗರದ ಯುವ ಜನತೆಗೆ ಹೇರಳವಾಗಿಯೇ ಸಿಗುತ್ತದೆ. ಇಲ್ಲಿ ಕೆಲವು ಹಾಡುಗಳು ಸಹ ಯುವಕರನ್ನ ಉತ್ತೇಜಿಸುತ್ತವೆ. ಅವು ನಶೆಗೆ ಸಂಬಂಧಪಟ್ಟ ಹಾಡುಗಳು. ಈ HIV ಅನ್ನೋದನ್ನ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ನಿಮ್ಮ ದೇಹವು ಸೋಂಕಿನ ವಿರುದ್ಧ ಹೋರಾಡಲು ಸಹಾಯ ಮಾಡುವ ಬಿಳಿ ರಕ್ತ ಕಣವನ್ನ ನಾಶಪಡಿಸುವ ಮೂಲಕ ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಗೆ ಈ ವೈರಸ್ ಹಾನಿ ಮಾಡುತ್ತದೆ. ಇದು ಇತರ ಸೋಂಕುಗಳು ಮತ್ತು ರೋಗಗಳಿಗಿಂತ ಅಪಾಯವನ್ನುಂಟು ಮಾಡುತ್ತದೆ. ಇನ್ನು HIVಯ ಲಕ್ಷಣಗಳು ನಮಗೆ ಹೇಗೆ ಗೋಚರಿಸುತ್ತವೆ ಅಂದರೆ, ಜ್ವರ ಬರೋದು, ಚಳಿಯಾಗೋದು, ರಾತ್ರಿ ನಿದ್ರೆಯ ಸಮಯದಲ್ಲೇ ಯಾವಾಗಲೂ ಬೆವರುವುದು, ಮಾಂಸಖಂಡಗಳ ನೋವುಗಳು, ನೋಯುತ್ತಿರುವ ಗಂಟಲು, ಆಗಾಗ್ಗೆ ಆಯಾಸವಾಗೋದು ಮತ್ತು ದವಡೆಗಳು ಊದಿಕೊಳ್ಳೋದು, ಬಾಯಿಯಲ್ಲಿ ಹುಣ್ಣಾಗುವುದು ಕೂಡ ಈ HIVಯ ಲಕ್ಷಣಗಳೇ. ಮನುಷ್ಯನಿಗೆ ಒಳ್ಳೆಯದು ಅಷ್ಟು ಬೇಗ ಅಂಟಿಕೊಳ್ಳೋದಿಲ್ಲ, ಆದರೆ ಕೆಟ್ಟದ್ದು ಬೇಗ ಅಂಟಿಕೊಂಡು ಬಿಡುತ್ತದೆ. ಈ ವ್ಯಸನವೂ ಹಾಗೆ ಯುವ ಜನತೆಯನ್ನ ಬೇಗ ಆಕರ್ಷಿಸುತ್ತದೆ. ಸಂಘದಿಂದ ಸನ್ಯಾಸಿ ಕೆಟ್ಟ ಎಂಬ ಮಾತಿನಂತೆ ಅದೆಷ್ಟೋ ಯುವಕರು ಈ ನಶೆಗೆ ದಾಸರಾಗುತ್ತಿದ್ದಾರೆ. ಗೊತ್ತಿಲ್ಲದೆ ಈ HIVಯಂತಹ ಮಾರಣಾಂತಿಕ ಕಾಯಿಲೆಗಳಿಗೆ ಬಲಿಯಾಗುತ್ತಿದ್ದಾರೆ. ಪೋಷಕರೇ, ನಿಮ್ಮ ಮಕ್ಕಳ ಮೇಲೆ ಒಂದಲ್ಲ ಎರಡು ಕಣ್ಣುಗಳಿಟ್ಟರೂ ತಪ್ಪೇನಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.